ಎಲ್ರಿಗೂ ನಮಸ್ಕಾರ. ನಾನಿವಾಗ ಜಾಲ್ಸೂರಾಗಿ ಕೇರಳಕ್ಕೆ ಹೋಗುವಂತಹ ಜಾಗ ಪರಪ್ಪೆಯ ಹತ್ತಿರ ಇದ್ದೇನೆ. ಇದು ಕರ್ನಾಟಕವ ಕೇರಳವ ಅಂತ ಹೇಳತಕ್ಕಂಥದ್ದು ನನಗೆ ಇಂಪಾರ್ಟೆಂಟ್ ಅಲ್ಲ. ಆದರೆ ಈ ಜಾಗದ ದುಸ್ಥಿತಿಯನ್ನ ಮೊನ್ನೆ ನನ್ನ ಇನ್ಸ್ಟಾಗ್ರಾಮ್ ಪೇಜಲ್ಲಿ ಹಾಗೆಯೇ ಫೇಸ್ಬುಕ್ ಪೇಜ್ನಲ್ಲಿ ಹಾಕಿದ್ದೆ. ಸಾಕಷ್ಟು ಮಂದಿ ಅದನ್ನ ವೀಕ್ಷಣೆಯನ್ನು ಕೂಡ ಪಡ್ಕೊಂಡಿದ್ದೆ, ಹಾಗೆಯೇ ಕಮೆಂಟ್ಗಳನ್ನು ಮಾಡಿದ್ರು. ಇಲ್ಲಿ ಬೇರೆ ಬೇರೆ ಸಂಘಟನೆಗಳು ಬಂದು ಈ ಒಂದು ಜಾಗದಲ್ಲಿರುವಂತಹ ದುಸ್ಥಿತಿಯ ಬಗ್ಗೆ ಅವರಿಂದಾಗುವಂತಹ ಕೆಲಸ ಕಾರ್ಯಗಳನ್ನ ಮಾಡಿದ್ದಾರೆ. ಎಲ್ಲಿದ್ದೇನೆ, ಏನು ವಿಷಯ ಅಂತ ಹೇಳೋದ್ರ ಬಗ್ಗೆ ಇವತ್ತು ಡೀಟೇಲ್ ಆಗಿ ಹೇಳ್ತಾ ಹೋಗ್ತೇನೆ. ಹಾಗೇನೆ ಈ ವಿಡಿಯೋವನ್ನು ನೋಡಿದ ನಂತರ ನಾವು ಸಂಘಟನೆಯವರು ಬಂದು ಇಲ್ಲಿ ಕೆಲಸವನ್ನ ಮಾಡ್ತೇವೆ ಅಥವಾ ಯಾರೇ ಯಾರೇ ಜನಗಳು ಬಂದು ಕೆಲಸವನ್ನ ಮಾಡ್ತೇವೆ ಅಂತ ಹೇಳಿ ನಿಮ್ಮ ಮನಸ್ಸಿಗೆ ತೋಚಿದ್ರೆ ಖಂಡಿತವಾಗ್ಲೂ ನನಗೆ ಕಮೆಂಟ್ ಅನ್ನ ಮಾಡಿ. ಆ ನೀವು ಬಂದು ಇಲ್ಲಿ ಮಾಡುವಂತ ಕೆಲಸದ ದಿವಸ ನಾನು ಸಹ ನಿಮ್ಮ ಜೊತೆಗಿದ್ದು ನಿಮ್ಮ ಸಮಾಜ ಸೇವೆಯನ್ನು ಎಲ್ರಿಗೂ ತೋರಿಸುವಂತದನ್ನು ನಾನು ಮಾಡ್ತೇನೆ. ಯಾಕಂತ ಹೇಳಿದ್ರೆ ಈ ಜಾಗದ ಬಗ್ಗೆ ನನಗೆ ತುಂಬಾನೇ ಕಾಡ್ತಾ ಇದೆ, ಅದಕ್ಕೋಸ್ಕರ ಈ ವಿಡಿಯೋವನ್ನ ಮತ್ತೊಂದು ಬಾರಿ ಈ ಪರಪ್ಪೆಯ ಹತ್ರ ಬಂದು ಮಾಡ್ತಾ ಇದ್ದೇನೆ. ಈ ರಸ್ತೆ ನೋಡಿ, ಜಾಗದ ಅವಸ್ಥೆ ನೋಡಿ. ಈ ನಮ್ ಈ ಇದು ರಸ್ತೆ ಆಕ್ಚುಲಿ ಇದು ಕೇರಳ ಹಾಗೂ ಕರ್ನಾಟಕದ ರಸ್ತೆ, ಹೈವೇ ಇದು, ನ್ಯಾಷನಲ್ ಹೈವೇ ಇದು. ಓಕೆ, ಈ ರಸ್ತೆಯ ಪಕ್ಕದಲ್ಲೇ ಪಯಸ್ವಿನಿ ನೋಡಿ, ಮಳೆ ಬಂದು ಫುಲ್ ಹರಿತಾ ಇದೆ. ಹಾ, ಹೇಗೆ ಹರಿತಾ ಇದೆ ನೋಡಿ. ಇದು ರಸ್ತೆ, ಇಲ್ಲಿಯೇ ಗುಂಡಿ ಆಯ್ತಾ. ಇದು ಓಕೆ, ನೋ ಪ್ರಾಬ್ಲಮ್. ಈ ರಸ್ತೆ ಈಗ ಕ್ಲಿಯರ್ ಇದ್ದು ಆ ಕಡೆಗೆ ಹೊಳೆ ಇದ್ರೆ ಅದರ ಬಗ್ಗೆ ತಲೆ ಬಿಸಿ ಇರಲಿಲ್ಲ. ಈ ರಸ್ತೆಯ ಒಂದೊಂದು ಗುಂಡಿಗಳು ನೋಡಿ, ಈ ರಸ್ತೆಯಲ್ಲಿರುವಂತಹ ಒಂದೊಂದು ಗುಂಡಿಗಳು ನೋಡಿ, ಇದರ ಆಳವನ್ನು ನಿಮಗೆ ನಾನು ತೋರಿಸ್ತೇನೆ ನೋಡಿ. ಈ ರಸ್ತೆ ನೋಡಿ, ಇದು ಗುಂಡಿ, ಇದು ಗುಂಡಿ ಇರುವ ರಸ್ತೆ. ಸೊ ಇಲ್ಲಿ ನೋಡಿ, ಆ, ಇಲ್ಲಿ ಈ ರಸ್ತೆಯ ಗುಂಡಿ ಎಷ್ಟಿದೆ ನೋಡಿ, ಕೊಳ್ಳಿ, ಇಷ್ಟು ಗುಂಡಿ ಇದೆ. ಇದ್ರ ಆಕ್ಚುಲಿ ನಾನು ಕಾಲು ಹಾಕಿದ್ರು ಕೂಡ ನೋಡಿ ಇಷ್ಟು ಕಾಲು ಮುಳುಗ್ತಾ ಇದೆ, ಇಷ್ಟು ದೊಡ್ಡ ಗುಂಡಿ ಇದೆ. ಸೊ ಇಲ್ಲಿ ಏನಾಗ್ತಿದೆ ಅಂತ ಹೇಳಿದ್ರೆ, ಈ ಕಡೆಯಿಂದ ಕೇರಳ ಬಸ್ ಬರ್ತಾ ಇರ್ತದೆ, ಹೈಯೆಸ್ಟ್ ಆಗಿ ಕೇರಳ ಬಸ್ ಬರ್ತಾ ಇರ್ತದೆ. ಎದುರು ಭಾಗದಿಂದ ಕಾರ ಅಥವಾ ಲಾರಿಯ ಏನೇ ಬರ್ತಾ ಇದ್ರು ಕೂಡ ಇಲ್ಲಿ ಒಂದು ಸ್ವಲ್ಪ ಇಲ್ಲಿ ಸೈಡ್ ಕೊಟ್ಟರು ಕೂಡ ಕೆಳಗೆ ಹೊಳೆ, ಇಂಥ ಹೊಳೆ. ಇಲ್ಲಿ ಎಷ್ಟೋ ಅವಘಡಗಳು ನಡೆದಿದೆ. ಕಾಡು ಪ್ರಾಣಿಗಳು ನಿರಂತರವಾಗಿ ಇಲ್ಲಿ ಹೋಗ್ತಾ ಇರ್ತದೆ. ಬೈಕಿನವರು ಬರೋ ಸಂದರ್ಭದಲ್ಲಿ ಇಲ್ಲಿರುವಂತಹ ಗುಂಡಿಗಳಿಗೆ ಗುಂಡಿಯನ್ನು ತಪ್ಪಿಸೋದು ಅಥವಾ ಏನೋ ಒಂದು ಅವಘಡಗಳು ಬಂದಾಗ ಅದನ್ನು ತಪ್ಪಿಸೋದು ಅಂತ ಗೊತ್ತಾಗೋದಿಲ್ಲ. ಇಲ್ಲಿ ನೋಡಿ, ಮರ ಕೂಡ ಮೊನ್ನೆ ಬಿದ್ದಿದೆ, ಅಡ್ಡಾಗಿ ಮರ ಬಿದ್ದಿದೆ. ಹೋಗೋದಕ್ಕೆ ಬೇರೆ ಆ ಮರವನ್ನ ಕಡೆಯದೆ ಹೋಗೋದಕ್ಕೂ ಸಾಧ್ಯ ಇಲ್ಲ. ಇಲ್ಲಿ ಬೈಕ್ ಆಗಿರ್ಬೋದು, ಕಾರ್ ಆಗಿರ್ಬೋದು, ಆಟೋ ರಿಕ್ಷಾ ಆಗಿರ್ಬೋದು, ಬಸ್ಗಳಾಗಿರ್ಬೋದು, ಲಾರಿಗಳಾಗಿರ್ಬೋದು, ಎಲ್ಲವೂ ಕೂಡ ಈ ರಸ್ತೆಯಲ್ಲಿ ಸಾಗಾಟವನ್ನ ಮಾಡ್ತಾ ಇರ್ತದೆ. ದಯವಿಟ್ಟು ಸರ್ಕಾರಗಳು ಇದರ ಬಗ್ಗೆ ಗಮನವನ್ನ ಕೊಡದೇ ಇದ್ರೆ, ಇದು ಕರ್ನಾಟಕಕ್ಕೆ ಸೇರಿದ್ದು, ಇದು ಕೇರಳಕ್ಕೆ ಸೇರಿದ್ದು, ಇದು ಕಾಂಗ್ರೆಸ್ ಪಕ್ಷ, ಇದು ಬಿಜೆಪಿ ಪಕ್ಷ ಅಂತ ಹೇಳಿಕೊಂಡು ಇದರ ಬಗ್ಗೆ ಆಲೋಚನೆಯನ್ನ ಮಾಡ್ತಾ ಇದ್ರೆ ಇಲ್ಲಿ ದೊಡ್ಡ ಅವಘಡಗಳು ಆಗಿದೆ. ಇನ್ನು ಮುಂದೆ ಆಗದ ರೀತಿಯಲ್ಲಿ ದಯವಿಟ್ಟು ನೀವುಗಳು ಏನಾದ್ರೂ ಒಂದು ಪ್ರಯತ್ನವನ್ನ ಪಡಲೇಬೇಕು ಅಂತ ಕೇಳ್ತಾ ಇದ್ದೇನೆ. ಮೊನ್ನೆ ನಾನು ಹಾಕಿರುವ ವಿಡಿಯೋವನ್ನು ನೋಡಿ, ಯಾವುದೋ ಒಂದು ಸಂಘಟನೆಯವರು ಬಂದು ಇಲ್ಲಿ ಮಣ್ಣನ್ನು ಹಾಕಿ ಸ್ವಲ್ಪ ಕೆಲಸವನ್ನ ಮಾಡಿದ್ದಾರೆ. ನನಗೆ ಒಂದು ವಿಡಿಯೋವನ್ನು ಕೂಡ ಕಳಿಸಿದ್ರು. ಆಕ್ಚುಲಿ ಅವರಿಗೆ ನಾನು ಅಪ್ರಿಷಿಯೇಟ್ ಮಾಡ್ತೇನೆ ಮತ್ತೆ ಅವರಿಗೆ thank you so much ಹೇಳ್ತೇನೆ. ಯಾರು ಅದನ್ನು ಮಾಡಿದ್ರು ಅಂತ ಹೇಳೋದ್ರ ಬಗ್ಗೆ ವಿಡಿಯೋ ನೋಡ್ತಿದ್ರೆ ಕಮೆಂಟ್ ಮಾಡಿ. ನೋಡಿ ಇಲ್ಲಿರುವ ಗುಂಡಿ, ಈ ಮಳೆಗಾಲದಲ್ಲಿ ಪಾಪ ಅವರು ನೋಡಿ ಕಲ್ಲು ಹಾಕಿದ್ದಾರೆ, ಯಾವ ಈ ಕೆಂಪು ಕಲ್ಲನ್ನು ಹಾಕಿದ್ದಾರೆ. ಬಟ್ ಇಷ್ಟು ವೆಹಿಕಲ್ಗಳು ಹೋಗ್ತಿರೋ ಸಂದರ್ಭದಲ್ಲಿ ಅದು ನಿಲ್ಲೋದಕ್ಕೆ ಸಾಧ್ಯ ಇಲ್ಲ. ಜೊತೆಗೆ ಇಲ್ಲಿಂದ ಬದಿಯಲ್ಲೂ ಕೂಡ ಇರುವಂತದ್ದು ದೊಡ್ಡ ಪ್ರಪಾತವೇ ಇಲ್ಲಿ, ಆಯ್ತಾ. ಅದರ ಒಟ್ಟಿಗೆ ಅಲ್ಲಿ ಮರ ಕೂಡ ಬಿದ್ದಿದೆ ನೋಡಿ ಮೊನ್ನೆ ಅಲ್ಲಿ, ಹ ಅಲ್ಲಿ ಮರನೂ ಬಿದ್ದಿದೆ ಅಡ್ಡಾಗಿ. ಇಲ್ಲಿ ಅತೀ ಹೆಚ್ಚು ಮರಗಳು ಇರುವ ಕಾರಣದಿಂದ ಯಾವ ಸಂದರ್ಭದಲ್ಲಿ ಮರ ಬೀಳ್ತದೆ, ಯಾವ ಸಂದರ್ಭದಲ್ಲಿ ಕಾಡು ಪ್ರಾಣಿಗಳು ಈ ಕಡೆಗೆ ನೀರು ಕುಡಿಲಿಕ್ಕೆ ಬರ್ತದೆ, ಯಾವ ಸಂದರ್ಭದಲ್ಲಿ ಯಾರನ್ನು ಅಟ್ಯಾಕ್ ಮಾಡ್ತದೆ, ಸ್ವಲ್ಪ ಸ್ಪೀಡಾಗಿ ರಾತ್ರಿ ಹೊತ್ತಲ್ಲಿ ಹೋಗುವಂತ ಹೇಳಿದ್ರೆ ಈ ರೀತಿಯ ಗುಂಡಿಗಳಿಗೆ ಬಿದ್ದು ಹೊಳೆಗೂ ಬೀಳಬಹುದು ಅಥವಾ ಗುಂಡಿಗೂ ಬೀಳಬಹುದು. ಹಾಗಿರುವಾಗ ನಮ್ಮ ಕೆಲಸಗಳನ್ನ ಯಾರು ಮಾಡ್ತಾರೆ ಅಂತ ಹೇಳೋದು, ಅಂದ್ರೆ ಈ ರಸ್ತೆ ಕೆಲಸವನ್ನ ಯಾರು ಮಾಡ್ತಾರೆ ಅಂತ ಹೇಳೋದು ಇವಾಗ ಪ್ರಶ್ನೆ ಆಗಿ ಉಳಿದು ಬಿಟ್ಟಿದೆ. ದಯವಿಟ್ಟು ಸಂಬಂಧಪಟ್ಟಿರುವಂತಹ ಸರ್ಕಾರಗಳು, ಆ ಕಡೆ ಕರ್ನಾಟಕನ ಈ ಕಡೆ ಕೇರಳನ ಎಲ್ಲಿಯೋ ಅದು ನಕ್ಷೆ ಅಂತ ಹೇಳಿ ಬಂದಾಗ ಕರ್ನಾಟಕ ಕೇರಳ ಎಲ್ಲ ಯಾವುದು ಬೇಕಾದ್ರೆ ಇಲ್ಲಿ ಜಾಯಿನ್ ಆಗ್ಬೋದು ಅಥವಾ ಗಡಿ ಭಾಗನ ಆಗಿರ್ಬೋದು. ಬೇರೆ ಬೇರೆ ಸಂಘಟನೆಗಳು ಬಂದು ಕೆಲಸವನ್ನ ಮಾಡಿದ್ದಾರೆ. ಇಲ್ಲಿ ಅವರು ಮಾಡ್ಲಿ ಇವರು ಮಾಡ್ಲಿ ಅಂತೇಳಿ ನಾವು ಕಾದು ಕುಳಿತುಕೊಂಡೇ ಇದ್ರೆ ಇಲ್ಲಿ ಆಗುವಂತಹದ್ದು ದೊಡ್ಡ ದೊಡ್ಡ ತೊಂದರೆಗಳು ಅಂತ ನಾನು ಹೇಳ್ತೇನೆ ಇವತ್ತು. ದಯವಿಟ್ಟು ಎಲ್ಲಿಂದ ನೋಡ್ತಾ ಇದ್ರು ಕೂಡ ನಾವು ಬಂದು ಇದಕ್ಕೆ ಸಹಕಾರ ಕೊಡ್ತೇವೆ. ಈ ಮಳೆಗಾಲದಲ್ಲಿ ಡಾಮರ್ ಇದಕ್ಕೆ ಹಾಕ್ಲಿಕ್ಕೆ ಆಗುದಿಲ್ಲ ಅಂತ ಹೇಳುವಂಥದ್ದು ಗೊತ್ತಿದೆ. ಈ ಮಳೆಗಾಲ ಮುಗಿದಕ್ಕಿಂತ ಮುಂಚಿತವಾಗಿಯೇ ಅಥವಾ ವಿಡಿಯೋ ನೋಡಿರುವ ತಕ್ಷಣದಲ್ಲೇ ಯಾರಾದ್ರೂ ಒಂದು ಸಮಾಜ ಸೇವೆಯನ್ನ ಮಾಡುವಂತ ಸಂಘಟನೆಗಳು ಇಂತಹ ದೊಡ್ಡ ದೊಡ್ಡ ಗುಂಡಿಗಳಿಗೆ ಒಂದು ಜಲ್ಲಿಯ ಅಥವಾ ಒಂದು ತಾತ್ಕಾಲಿಕವಾಗಿ ಈ ಗುಂಡಿಯನ್ನು ಮುಚ್ಚುವಂತ ಕೆಲಸವನ್ನ ಮಾಡ್ತೀರಿ ಅಂತ ಹೇಳಿದ್ರೆ ದಯವಿಟ್ಟು ಕಮೆಂಟ್ ಮಾಡಿ. ನಾವು ಜೊತೆಯಾಗಿ ಬಂದು ನಿಮ್ಮ ಸಮಾಜ ಸೇವೆಯನ್ನ ನಾನು ಖಂಡಿತವಾಗ್ಲೂ ಗುರುತಿಸಿ ಎಲ್ರಿಗೂ ಕೂಡ ತೋರಿಸುವಂತ ಕೆಲಸ ಮಾಡ್ತೇನೆ. ಸೊ ನೋಡಿ, ಒಂದು ರಿಕ್ಷಾ ಬಂದಾಗ ಇಲ್ಲಿ ಸ್ಟಾಪ್ ಆಗ್ಲೇಬೇಕು. ಇಂಥ ಪ್ರಾಬ್ಲಮ್ಸ್ಗಳಿದೆ. ಅಂತ ಗುಂಡಿ ಇದು. ನನಗೆ ಭಯ ಆಗ್ತಿರೋದು ಈ ಗುಂಡಿಗಳಿಂದಲ್ಲ, ಜಾಸ್ತಿ ಹೊಸಬ್ರು ಯಾರಾದ್ರೂ ಈ ರಸ್ತೆಯಲ್ಲಿ ಬರ್ತಾ ಇದ್ದಾರೆ ಅಂತ ಹೇಳುವಾಗ ಆ ಫ್ಯಾಮಿಲಿಯನ್ನು ತುಂಬಿಕೊಂಡೇ ಬರ್ತಾ ಇರ್ಲಿ ಅಥವಾ ಸಿಂಗಲ್ ಆಗಿಯೇ ಬರಲಿ, ಈ ಕಡೆಯಲ್ಲಿ ಇರತಕ್ಕಂತಹ ಈ ಗುಂಡಿಯ ಈ ಹೊಳೆಯ ಬಗ್ಗೆ, ಪಯಸ್ವಿನಿ ಹೊಳೆ ಅಲ್ಲಿ ಶಾಂತವಾಗಿ ಹರಿತಿರುವಾಗ ತೊಂದರೆಗಳು ಆಗದಿರ್ಲಿ ಅಂತ ಹೇಳೋದೇ ನನ್ನ ನಿಲುವು ಇದು. ಸೊ ದಯವಿಟ್ಟು ಈ ಒಂದು ದೊಡ್ಡ ಪ್ರಾಬ್ಲಮ್ ಮೊನ್ನೆ ಹಾಕಿದ್ದೆ, ಆದರೆ ಅದಕ್ಕೆ ಸರಿಯಾಗಿರುವಂಥ ರೆಸ್ಪಾನ್ಸ್ ಯಾರ್ದು ಬರಲಿಲ್ಲ. ಅದಕ್ಕಾಗಿ ಎರಡನೆಯ ಬಾರಿ ನೋಡಿ, ಸ್ಕೂಲ್ ಬಸ್ಗಳು ಬರ್ತಾ ಇದೆ, ಬೈಕ್ಗಳು ಬರ್ತಾ ಇದೆ, ಪ್ರತಿಯೊಂದು ಕೂಡ ಇಲ್ಲಿ ಬರ್ತಾ ಇದೆ. ಮಕ್ಕಳನ್ನ ತುಂಬಿಕೊಂಡು ಹೋಗ್ತಿರುವಂತಹ ಸ್ಕೂಲ್ ಬಸ್ಗಳು ನೋಡಿ, ಅಲ್ಲಿ ಅದು ಯಾವ ರೀತಿ ಅಲ್ಲಿ ಇಳಿತಿರ್ಬೇಕಿದ್ರೆ ಇಲ್ಲಿ ಸ್ಟಾಪ್ ಆಗ್ಬೇಕು. ಈ ಕಡೆ ಒಂದು ಬಸ್ ಬಂದ್ರೆ ಸೈಡ್ ಟರ್ನ್ ಎಷ್ಟಿದೆ ನೋಡಿ, ಅಂದ್ರೆ ಇದರ ಸೈಡಲ್ಲಿ ಇರುವಂತದ್ದು ನೋಡಿ ಎಷ್ಟಿದೆ ಸ್ಪೇಸ್ ಅಂತ ನೋಡಿ. ಈ ಮುಗ್ಧ ಮಕ್ಕಳನ್ನೆಲ್ಲ ಹೊತ್ತುಕೊಂಡು ಬರುವಂತ ಬಸ್ಸುಗಳು ಇಂಥ ಗುಂಡಿಗಳನ್ನು ದಾಟಿ ಹೋಗಬೇಕು ಅಂತ ಹೇಳಿದ್ರೆ ಯಾರು ಅಥವಾ ಸ್ಕೂಲ್ ಅವರೇ, ಯಾವುದು ಪ್ರೈವೇಟ್ ಸ್ಕೂಲ ಯಾರು ಬೇಕಿದ್ರು ಬಂದು ಇದನ್ನು ಸರಿ ಮಾಡ್ಕೊಳ್ಳಿ. ನಿಮ್ಮ ಜವಾಬ್ದಾರಿಯುತ ನಿಮ್ಮ ಜೀವಗಳು ಇಲ್ಲಿ ಚಲಿಸ್ತಾ ಇರ್ತದೆ, ಪುಟಾಣಿ ಮಕ್ಕಳು ಚಲಿಸ್ತಾ ಇರ್ತಾರೆ. ಅದಕ್ಕೋಸ್ಕರ ಒಂದು ಕಳಕಳಿ, ಸಾಮಾಜಿಕವಾದ ಕಳಕಳಿಯಿಂದ ವಿಡಿಯೋವನ್ನು ಮಾಡಿದ್ದೇನೆ. ದಯವಿಟ್ಟು ಯಾರಾದರೂ ಇದರ ಬಗ್ಗೆ ಹೆಚ್ಚಿನ ಮುತುವರ್ಜಿ ವಹಿಸೋದಿದ್ರೆ ಪ್ಲೀಸ್ ಕಮೆಂಟ್, ಬಂದು ಕೆಲಸವನ್ನು ಮಾಡೋಣ. ಇದನ್ನು ಒಂದು ತಾತ್ಕಾಲಿಕವಾಗಿ ಆದರೂ ಸರಿಪಡಿಸಿ ಮುಂದಿನ ಬೇಸಿಗೆ ಕಾಲ ಬರುವಾಗ ಒಂದು ಡಾಮರೀಕರಣ ಆಗುವಂತೆ ಆಗಲಿ ಅಂತ ಕೇಳ್ಕೊಳ್ತೀನಿ. ನೋಡಿ ಇಲ್ಲಿ ಎಷ್ಟು ಸ್ಲೋ ಹೋಗಬೇಕು, ಯಾವ ರೀತಿ ಬೆಂಡ್ ಆಗ್ತಾ ಇದೆ ನೋಡಿ ಕಾರು. ಹೊಸ ಕಾರಲ್ಲಿ ತಗೊಂಡು ಬಂದ್ರೆ ನಮಗೆ ಬೇಜಾರಾಗಿದೆ, ಅಂದ್ರೆ ದುಡ್ಡು ಕೊಟ್ಟಿರುವ ಕಾರಲ್ವಾ. ಸೊ ಅದು ಅಡಿ ಅಂದ್ರೆ ಅದರ ಗ್ರೌಂಡ್ ಟಚ್ ಆಗ್ತಾ ಇರುತ್ತೆ ಅದು ಕೆಳಗೆ. ಓಕೆ, ಕಾರ್ ಹಾಳಾದ್ರೂ ಸರಿ ಮಾಡ್ಬೋದು, ಸೈಡಿಗೆ ಇಲ್ಲಾದ್ರೆ ಎಂತಾರು ಪ್ರಾಬ್ಲಮ್ ಆದ್ರೆ ಅಂತ ಹೇಳಿ ಮಾತ್ರ ಒಂದು ಟೆನ್ಷನ್ ಇರೋದು. ಅದಕ್ಕೋಸ್ಕರ ಬಾ ಇಲ್ಲಿ ಎದುರು ನೋಡಿ ನೋಡಿ ಅದನ್ನು ಇಷ್ಟು ಸ್ಲೋ ಮಾರಿಗೆ ಎದುರು ಸಡನ್ ಬಸ್ ಬಂದ್ರೆ, ಅಂದ್ರೆ ಗೊತ್ತಿಲ್ಲದಿರೋ ರೀತಿಯಿಂದ ಹೋಗ್ತಿರ್ತಾರಲ್ಲ ಹೊಸಬ್ರೆಲ್ಲ. ಇದು ಪಾಪ ಯಾರೋ ಮೊನ್ನೆ ಹಾಕಿ ಅದು ಇವಾಗ ಒಳ್ಳೆ ಗಂಧ ತರ ಆಗಿದೆ. ಕಲ್ಲೆಲ್ಲ ಇಲ್ಲಿ ಎಂತ ಹಾಕಿದ್ರು, ಅದಕ್ಕೊಂದು ಅದರದ್ದಾಗಿರೋ ವ್ಯವಸ್ಥೆ ಇದೆ. ಮತ್ತೆ ಮರ ಅಂತೂ ಬೀಳ್ತಾನೆ ಇರ್ತದೆ ಇಲ್ಲಿ, ಮರದ ಬಗ್ಗೆ ಹೇಳಬೇಕು ಅಂತಲೇ ಇಲ್ಲ, ಆಲ್ಮೋಸ್ಟ್ ಆಗಿ ಮರ ಬೀಳ್ತಾನೆ ಇರ್ತದೆ. ಇಲ್ಲಿ ನೋಡಿ ಬೋರ್ಡ್ ಹಾಕಿದ್ದಾರೆ, ಅಪಘಾತ ವಲಯ ನಿಧಾನವಾಗಿ ಚಲಿಸಿ ಅಂತ. ಈ ಅಪಘಾತ ವಲಯ ನಿಧಾನವಾಗಿ ಚಲಿಸೋಣ, ಅದು ಓಕೆ. ನಿಧಾನವಾಗಿ ಚಲಿಸೋದಕ್ಕಿಂತ ಮೊದಲು ನಮ್ಮ ಪಾತ್ರ ಎಂತ ಅಂತ ಹೇಳೋದು ನೋಡ್ಬೇಕು ಇಲ್ಲಿ ಹಾಕಿದವ್ರದ್ದು. ಇದೊಂದು ಮಾತ್ರ ಆಕ್ಚುಲಿ ಇಲ್ಲಿ ಇದರದೊಂದು ಅವಸ್ಥೆ ನೋಡಿದ್ರೆ ಎಲ್ಲಿ ಹೋಗುದು ಅಂತ ಹೇಳಿ ತಲೆ ಬಿಸಿ ಆಗ್ತಾ ಉಂಟಿದು. ಆ ಸೈಡ್ ಈ ಸೈಡ ಒಬ್ಬೋ ಬಿತ್ತು ಮಾರ ಅಡಿಗೆ ಅಲ್ಲ, ಮುಟ್ಟಿದಲ್ಲ, ಥಕ್ ಅಡಿ ಟಚ್ ಆಯ್ತು. ಇಲ್ಲಿ ನೋಡಿ, ಅಲ್ಲಿ ಒಮ್ಮೆ ಇಳಿದು ತೋರಿಸ್ತೇನೆ. ಇದು ಮೇಲಿಂದ ಬರುವಾಗ ಫುಲ್ ಇಳಿಜಾರು, ಆ ಕಡೆಯಿಂದ ಮೇಲಿಂದ ಬರ್ಬೇಕಿದ್ರೆ ಫುಲ್ ಇಳಿಜಾರು ಅದು. ಹಾ, ಆ ಕಡೆಯಿಂದ ಬರೋ ಸ್ಪೀಡ್ ಒಳ್ಳೆ ಸ್ಪೀಡಲ್ಲಿ ಬರ್ತಾರೆ ಆಯ್ತಾ, ಮೇಲಿಂದ ಭಾರಿ ಸ್ಪೀಡ್. ಇಲ್ಲಿ ಕಸ ಹಾಕೋರಿಗಂತ ಇದು ಕಸದ ತೊಟ್ಟಿ ತರ ಮಾಡಿದ್ದಾರೆ ನೋಡಿ, ಕಸ ರಾಶಿ ರಾಶಿ ಕಸಗಳನ್ನ ಇಲ್ಲಿ ಬಿಸಿ ಬಿಸಾಕಿ ಹೋಗ್ತಾರೆ. ಇದು ನೋಡಿ, ಇದು ರೋಡ್ ಅಲ್ಲ, ಇದು ಕೆರೆ, ಇದು ಕೆರೆ ನೋಡಿ. ಇಲ್ಲಿ ಎಂತ ಎಂತ ಮಾಡುದೆಂತ ಇಲ್ಲಿ, ಹಾ Dam ಇದು.
Mini dam, mini dam.
ಮತ್ತೆ ಇಲ್ಲಿ ಬರೀ ಇದೆಲ್ಲ ಸೈಡ್ ಕೊಡ್ತೇವೆ ಅಂತ ಹೇಳಿದ್ರೆ, ಇಲ್ಲಿ ಇಲ್ಲಿ ಒಂದು ಪ್ರಪಾತ ನೋಡಿ, ಇಲ್ಲಿ ಸೈಡ್ ಕೊಡ್ತೇವೆ ಅಂತ ಹೇಳಿದ್ರೆ ಇಲ್ಲಿ ನೋಡಿ, ಇಲ್ಲೇ ಗುಂಡಿ, ರಾಣಾ ಗುಂಡಿ ಇದು. ಸೊ ಇದರೊಂದು ಇದರೊಂದು ಅವಸ್ಥೆ ನೋಡಿ ಇಲ್ಲಿ. ಇಲ್ಲಿ ಎಲ್ಲಿ ಇದರಲ್ಲಿ ಎಷ್ಟು ದೊಡ್ಡ ಗುಡ್ಡಿ ಗುಂಡಿ ಉಂಟು, ಇಲ್ಲಿ ಎಂತ ಉಂಟು ಯಾರಿಗೊತ್ತು, ದೇವರೇ ಗೊತ್ತು. ಇಂಥ ಒಂದು ನರಕದ ಸಿಚುವೇಶನ್ ಅಲ್ಲಿ ಇದೆ ಈ ರೋಡು. ಅಲ್ಲಿ ಅಪಘಾತ ಅಂತೇಳಿ ಬೋರ್ಡ್ ಹಾಕೋ ಬದಲು ಇಲ್ಲಿ ಅದೇ ರೇಟಲ್ಲಿ ಸ್ವಲ್ಪ ಹಣ ಸೇರಿಸಿದಕ್ಕೆ ಜಲ್ಲಿ ಹಾಕಿದ್ರೆ ಅದರ ಆಗ್ತಿತ್ತು. ಹ್ಮ್ ಏನು ಮಾಡುವಾಗ ಇಲ್ಲ ಇದಕ್ಕೆ. ಹಾಗೆ ದೊಡ್ಡ ದೊಡ್ಡ ಕಲ್ಲು ಒಂದು ಹಂಸ ಮಾಡಿ ಇಟ್ಟರು ದೊಡ್ಡ ಪ್ರಾಬ್ಲಮ್ ಇರಲಿಲ್ಲ ಇದನ್ನು. ಇಂಥ ಸಿಚುವೇಶನ್ ಇದೆ.